ನಮಸ್ಕಾರ, ನ್ಯೂಸ್ 11 ಕರ್ನಾಟಕಕ್ಕೆ ಸ್ವಾಗತ. ನಾನು ತಾನಮ್ಮ.
15 ತಾರೀಕು ರ್ಯಾಲಿ ಅಂತ ಯಾರೇ ಒಬ್ಬರು ವಿಡಿಯೋ ಬಿಡ್ಲಾಕತ್ತಾರ. 15 ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತಾರೆ. ಅದಕ್ಕೊಂದು ಸಂಘ ಅದ, ಬಿಜಾಪುರ ಆ್ಯಕ್ಷನ್ ಕಮಿಟಿ ಅಂತ. ಅವರು ಕೂಡಿ ಬಿಜಾಪುರ ಎಲ್ಲ ಮೈನಾರಿಟಿ ಮಂದಿ, SC ST ಮಂದಿ, ಎಲ್ಲ ಮಂದಿ ಕೂಡಿ ಅದಕ್ಕೊಂದು ಕಮಿಟಿ ಮಾಡ್ಯಾರ. ಆ ಕಮಿಟಿದೊಳಗೆ ಯಾವ ಡೇಟ್ ಕೊಡ್ತಾರೆ, 23 ಕೊಡ್ತಾರೆ, 24 ಕೊಡ್ತಾರೆ, 25 ಕೊಡ್ತಾರೆ, ಅವಾಗ ನಾವು ಮಾಡ್ತೀವಿ. ಯಾರರೇ ಒಬ್ಬರು ಕಿಡಿಗೇಡಿಗಳು ವಿಡಿಯೋ ವೈರಲ್ ಮಾಡಾಕತ್ತಾರ, 15 ತಾರೀಕು ಅದ ಇದು ಅದ ಅಂತ. ಒಬ್ಬಿಬ್ಬರು BJPದೊಳಗೂ ಕಿಡಿಗೇಡಿ ಅದಾರ. ಇದು ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಯಾರು ಮಾಡ್ಯಾರ ಅವ್ರಿಗೆ ನಾವು ಕ್ರಮ ತಗೊಂಡ್ಲಿಕ್ಕತ್ತೀವಿ. ಮತ್ತು ಇದು ಏನು BJPದೊಳಗೆ ಕಿಡಿಗೇಡಿ ಅದಾರ, ಒಂದು ಪೋಸ್ಟ್ ಹಾಕ್ತಾರವರು, ಅವರ BJPದೊಳಗೆ ಯಾರೇ ಹಾಕಿರಬೇಕು. ಪ್ರತಿಭಟನೆ ಮಾಡುವ ಮಾನವ ಹಕ್ಕು ಕಾನೂನು ಪ್ರಕಾರ ಪ್ರತಿಭಟನೆ ಮಾಡಿ ಅಂದು ಬಿಡು. ಗಿದ್ದ ಆದರೆ ನೀವು ಒಳ್ಳೆ ಹಾಕಿರಿ. ಕತ್ತಲೆ ನಮ್ಮಲ್ಲಿ ಶಿವಾಜಿ ಮಹಾರಾಜ್, ಕಿತ್ತೂರು ರಾಣಿ ಚೆನ್ನಮ್ಮ ಕೈಯಲ್ಲಿ ವಸ್ತುಗಳು ಇವೆ. ನಮ್ಮಲ್ಲಿ ನಮ್ಮ ಕೈಯಲ್ಲಿ ವಸ್ತುಗಳಾಗಿ ಬಳಿ ತಟ್ಟಿರನ್ನಂತ MLA ಹಾಕ್ತಾರೆ. ಇವರು BJPಗೆ ಕೇಂದ್ರ ಸರ್ಕಾರದೊಳಗೆ ಮಿನಿಸ್ಟರ್ ಆದವರು ಹೆಂಗೆ ಪೋಸ್ಟ್ ಹಾಕ್ತಾರಂದ್ರೆ ಎಷ್ಟು ಮಂದಿಗೆ ಬಿಜಾಪುರದೊಳಗೆ ಜಗಳ ಹಚ್ಬೇಕನ್ಲಾಕತ್ತಾರ ಇವ್ರು. ಹಂಗೆ ಯಾರು ಒಂದು ಕಿಡಿಗೇಡಿ ಇದ್ದಿರಬೇಕು, ಆ ಕಿಡಿಗೇಡಿಗೂ ಅರೆಸ್ಟ್ ಮಾಡಿರಿ, ಇಂಥ MLAಗೂ ಅರೆಸ್ಟ್ ಮಾಡಿರಿ. ಬರೇ ಜಾತಿ ಮಾಡೋದು, ಟ್ರೈನ್ ಸುಟ್ಟರು, ಝಂಡಾ ಹಚ್ಚಿದ್ರು, ಟ್ರೈನು ಸುಟ್ಟಿದವ್ರು ಇವರೇ ಅದಾರ, ಇದನ್ನು CBI ಕೊಡ್ರಿ, ಝಂಡಾ ಹಚ್ಚಿದ್ನು CBI ಕೊಡ್ರಿ, ಆ ಪೋಸ್ಟ್ ಹಾಕಿದವನು CBI ಕೊಡ್ರಿ. ಮತ್ತು ನಮ್ಗೆ ಜನ್ನತ್ ಕಳಿಸ್ತಾರಂತ. ಹ್ಯಾಂಗೆ ಇವ್ರು ಜನ್ನತ್ ಏನು ಬಿಜಾಪುರ ಜಿಲ್ಲಾ ಏನು ಕರ್ನಾಟಕ ಏನು ಇವ್ರು ಅವನದ ಏನು ಅಪ್ಪಂದದ, ಯಾರಿಗಾರೆ ಕೊಂಡು ತಗೊಂಡಾರ? ನಮ್ಗೆ ಸೀದಾ ಪೋಸ್ಟ್ ಮಾಡನ್ ಜನ್ನತ್ ಅಂತ. ನಿಂಬಲ್ಲಿ ಅಷ್ಟು ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಂದು ನನ್ಗೆ ಹೊಡ್ರಿ, ಬಸನಗೌಡ್ರು ನೀವೇ ಹೊಡ್ರಿ, ನಿಮ್ಮ ಮಕ್ಕಳ ಕಡೆಯಿಂದ ಹೊಡಸ್ರಿ. ಅಮಾಯಕ ಮಂದಿಗೆ ಯಾಕೆ ಎಲ್ಲಾರ್ಗ ಹಿಂದೂ ಮುಸಲ್ಮಾನ್ ಮಾಡಿ ಜಗಳ ಮಾಡ್ತೀರಿ? ಇನ್ನ 3 ವರ್ಷದ ಎಲೆಕ್ಷನ್, ಈಗಿಂದ ಜಗಳ ಹಚ್ಕೋತ ಯಾಕೆ ಕುಂದರ್ಲಿಕ್ಕತ್ತೀರಿ? ಮಾತಾಡಿದ್ರೆ ಮುಸಲ್ರಿಗೆ ಬೈದು, ಪಾಕಿಸ್ತಾನ ಅನ್ನೋದು, ಟಿಪ್ಪು ಸುಲ್ತಾನ್ ಅನ್ನೋದು, ಎಲ್ಲಾರ್ಗೆ ಬೈದು ಏನ ನಿಮ್ಮ ಅಪ್ಪನ ಮನೆ ಅಂತ ತಿಳಿದಿರಿ? ಇದು ಮಾಡಬ್ಯಾಡ್ರಿ, ಅಭಿವೃದ್ಧಿ ಮಾಡ್ರಿ. ಏನಾರೇ ಅಭಿವೃದ್ಧಿಯರೇ ಶೂನ್ಯದ.
ಯಾವ್ದಾರೆ ಒಂದು 4 ರೋಡ್ ಮಾಡಿ ನಾ ಹೆಂಗೆ ಕೆಲಸ ಮಾಡಿ ನಂಗೆ ಕೆಲಸ ಮಾಡಿ ಏನು ಯಾರ ಅಪ್ಪನ ಕೆಲಸ ಮಾಡಿಲ್ಲ. ಮತ್ತು ರೋಡ್ ಮ್ಯಾಗಿಂದ ವೈರ್ ತೆಗೆದು ಕೇಬಲ್ ಹಾಕ್ತೀನಿ, 300 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತಂತ. 4 ವರ್ಷ ಆತು. ಅದೇ ಶಿವಾಜಿ ಸರ್ಕಲ್ದೊಳಗೆ ಹೇಳ್ಯಾರ, ನಿಮ್ಮ ಮುಂದೆ ಹೇಳ್ಯಾರ. ಏನು ಆಗೈತೇನ್ರಿ ಏನಾರ ಕೆಲಸದ್ದು ಅಭಿವೃದ್ಧಿದ್ದು? ಅಭಿವೃದ್ಧಿ ಕೆಲಸ ಬಿಡ್ರಿ, ಹಿಂದೂ ಮುಸಲ್ಮಾನ ಮಾಡೋದು ಬಿಡ್ರಿ. ಏನು ನಾವು ನಿಮ್ಮ ಹಂಗೆ ಒಂದು ಯಾವ್ದಾರ ನಮ್ದೊಳಗೆ ಕಿಡಿಗೇಡಿ ಇದ್ದಿರ್ಬೇಕು, ಅವಂಗೂ ನಾವು ಅರೆಸ್ಟ್ ಮಾಡ್ರಂತ ನಾವು ಒತ್ತಾಯ ಮಾಡ್ತೀವಿ. ಇದು ನಮ್ಮದು 23ರೇ 24ರೇ 25ರೇ ನಮ್ಮ ಇದು ಕಮಿಟಿಯವ್ರು ಏನು ತಯಾರು ಮಾಡ್ತಾರ ಅದಕ್ಕೆ ಮಾಡ್ತೀವಿ. ಬಿಜಾಪುರ ಜನತೆದೊಳಗೆ ಎಲ್ಲ ನಾವು ಅಣ್ತಮ್ರಂಗೆ ಅದೀವಿ. ಯಾರು ಒಂದು ವಾಟ್ಸಪ್ ಮಾಡಿದರೆ ಯಾರು ಪುರ್ಸತ್ ಮಾಡ್ಲಾಕ ಬರಬ್ಯಾಡ್ರಿ, ನಾವು ಮುಖಂಡ್ರದೀವಿ. ನಾವು ಮುಖಂಡ್ರು ಹೇಳಿದ ಮ್ಯಾಗೆ ಬರ್ರಿ. ನಾವು ಎಲ್ಲಾರ್ಗ ನಾವು ಮತ್ತೊಮ್ಮೆ ಕರೆದು ನಿಮ್ಗೆ ನಿಮ್ಮ ಮುಂದೆ ನ್ಯೂಸ್ ಮಾಡಿ ಅವ್ರಿಗೆ ಎಲ್ಲಾರ್ಗ ನಾವು ಕರಿತೀವಿ. ಸಲುವಾಗಿ ರೀ, ವಕ್ಫ್ ಸಲುವಾಗಿ. ಮತ್ತು ಇವರು ಈ ನಮ್ಮ ಕಿಡಿಗೇಡಿ MLA ಅದಾನಲ್ರಿ, ನಮ್ಗೆ ಜನ್ನತ್ ಕಳಿಸ್ತಾನ, ನಮ್ಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾನೆ. ಅದೇ ಆಕಳುಗಳದೇ ಪೋಸ್ಟ್ ಮಾರ್ಟಮ್ ಮಾಡ್ಲಾಕತ್ತಾರ. ಇಲ್ಲಿಂದ ಹಿಡ್ಕೊಂಡು ಒಯ್ದು ಕಮಿಷನರ್ಗೆ ಹೇಳಿ ಆ ಕಡೆಯಿಂದ ಗುಲ್ಬರ್ಗಾಕ್ ಮಾರೋದು, ಅದೇ ಪೋಸ್ಟ್ ಮಾರ್ಟಮ್ ನಡ್ದೈತ್ರಿ.
ಯಾವ ಆಕಳ?
ಈ ಗೋಶಾಲೆಗೆ ಒಯ್ತಾರಲ್ರಿ,
ಗೋಶಾಲೆ.
ಕಗ್ಗೋಡು.
ಈ ನಮ್ಮ 5 ವರ್ಷ ಎಲ್ಲ ಕಗ್ಗೊಡ್ಕ್ ಹೋಗೈತ್ರಿ. ಅಲ್ಲಿಂದ ಗುಲ್ಬರ್ಗಾಕ್ ಪೋಸ್ಟ್ ಮಾರ್ಟಮ್ ಆಗ್ತಾವ್ರಿ, ರೊಕ್ಕನೂ ಬರ್ತಾವ, ಪೋಸ್ಟ್ ಮಾರ್ಟಮ್ನು ಮಾಡ್ತಾರೆ. ಮಂದಿಗೇನು ಹೊಡಿತೀರಿ, ಪೋಸ್ಟ್ ಮಾಡಿ ಜನ್ನತ್ಗೆ ಕಳಿಸ್ತಾರಂತ ಸೀದಾ ದವಾಖಾನೆಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಅವ್ರ ಅಪ್ಪನ ರಾಸ್ ತಿಳಿದಾರೇನ್ರಿ ಇದು? ಬಾತ್ ಕರು ಬಗ್ಗೆ ರೀ. ಯಾವ ಕಿಡಿಗೇಡಿ ಅದಾನ ಸರ್ ಅವ, ಯಾವ ಕಿಡಿಗೇಡಿ ಅದಾನ ಅವಂಗೂ ಅರೆಸ್ಟ್ ಮಾಡ್ರಿ.
ಒಂದು
ಈ BJP ಕಿಡಿಗೇಡಿಗೂ ಅರೆಸ್ಟ್ ಮಾಡಿ
ಕ್ವಶನ್ ಸರ್, ಒಂದ್ ನಿಮಿಷ, ಆಮೇಲೆ ಕೇಳತ್ರಿ.
ಸರ್, ಅವ್ರದ್ದು ಕ್ಲಾರಿಫಿಕೇಶನ್.
ಆ ಗೋಶಾಲೆ.
ಇದು ಮುಗಿದ ಅಲ್ಲ, ಅವ್ರದ್ದು ಕ್ಲಾರಿಫಿಕೇಶನ್ ಕೊಟ್ಟು ನೀವು ಕಂಟಿನ್ಯೂ ಮಾಡಿ.
ಯಾವುದು ಗೋಶಾಲೆ?
ನನಗ ಗೋಶಾಲೆಯಿಂದ ಕಲಬುರ್ಗಿ ಕಳಿಸ್ತಾ ಇದ್ದಾರೆ.
ಹೇಳ್ರಿ. ಅವ್ರು ಕಲ್ಬುರ್ಗಿಗೆ ಮಾಡ್ತಾರ್ರಿ. ಅವರು ಇಲ್ಲಿಂದ ಬಿಜಾಪುರದೊಳಗಿಂದು 8 ವರ್ಷದೊಳಗೆ ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ. ಅಲ್ಲಿ ಅದಾವೇನ್ರಿ ಅವು?
ಅಲ್ಲಿ ಯಾರು ಹಿಡ್ಕೊಂಡು ಹೋಗಿರೋದು ಪಾಲಿಕೆ?
ಈ ಕಾರ್ಪೊರೇಷನ್ ಅವರು ಅಲ್ಲೇ ಕಳಿಸ್ತಾರ್ರಿ. ಯಾಕಂದ್ರೆ ಪವರ್ ಅವ್ರ ಬಲ್ಲೆ ಅದ, ಈ ಸೇಡ್ಜಾರ್ದದ, ಅವರು ಕೈಲಿಂದ ಹಾಕ್ತಾರೆ. 1 ರೂಪಾಯಿ ಯಾರ ಬಲ್ಲಿ ತಗೊಳಂಗಿಲ್ಲ.
ಎಷ್ಟು ಜೀವಂತದ, ಎಷ್ಟು ಸತ್ತ
ಎಷ್ಟು ಜೀವಂತ ಅದಾವ, ಎಷ್ಟು ಸತ್ತಾವ, ಎಷ್ಟು ಮಾರ್ಯಾರ.
ಲೆಕ್ಕ ಬೇಕು.
ಮತ್ತು ನಮ್ಮ ಪೋಸ್ಟ್ ಮಾರ್ಟಮ್ ಮಾಡ್ತಾರಂದ್ರೆ ಅವ್ರು ಪೋಸ್ಟ್ ಮಾರ್ಟಮ್ ಏನು ಯಾರು ಮಾಡ್ಲಾಕತ್ತಾರ್ರಿ ಆಕಳುಗಳದ್ದು?
ತನಿಖೆ ಆಗಲಿ.
ತನಿಖೆ ಅದನ್ನು ಹಾಕ್ರಿ. ಬುತ್ತಾ ಟ್ಯಾಂಕ್ದೊಳಗದ ಗೋಶಾಲೆ, ಅವ್ರು ಸೇಡ್ಜಿ ಮಂದಿ ಕೈಲಿಂದ ಹಾಕ್ತಾರೆ. ನಮ್ಮ ಗೌರ್ಮೆಂಟ್ ಗೋಶಾಲೆ ಅದ ಗುನ್ನಾಪುರ್ಕ, ಅಲ್ಲಿ 10 15 ಇಲ್ಲ ಆಕಳ.
ಅಂದ್ರೆ ಎಲ್ಲ ಬಿಜಾಪುರದಾಗ ಇರುವಂತ.
ಎಲ್ಲ ಆಕಳಗಳನ್ನ ಏನು ಬೀದಿ ಆಕಳಗಳನ್ನ
ಬೀದಿ ಆಕಳುಗಳು ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ 5 ವರ್ಷದೊಳಗೆ.
ಅಲ್ಲಿ ಕಗ್ಗೋಡ್ ಒಳಗೆ ಹಾಕ್ತಾ ಇದಾರೆ, ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲಿಂದ ಹೋಗ್ತಾವ, ಗುಲ್ಬರ್ಗಾಕ್ಕೆ ಹೋಗ್ತಾರೆ. ಅವು ಕಸೈಖಾನಕ್ಕೆ ಹೋಗಿ ಮಾರ್ತಾವ್ರಿ ಅವು.
ಈಗ ಸರ ಪತ್ರಿಕಾ ಸರ್ ಒಂದು ನಿಮಿಷ, ಅದು ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಈಗ ಮುಖ್ಯವಾದ ವಿಷಯ ಪತ್ರಿಕಾಗೋಷ್ಠಿ ಕರ್ದಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 11 ಕರ್ನಾಟಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.